ನಾಗಸಾಧು ಆಗುವಂತಹ ಈ ಒಂದು ಪ್ರಕ್ರಿಯೆ.
ಬಹಳ ಕಠಿಣ ಇರುತ್ತೆ ತಾಯಿ, ಬಹಳ ಕಠಿಣ ಇರುತ್ತೆ. ಹೇಗೆ ಅಂತ ಹೇಳಿದ್ರೆ, ದೀಕ್ಷೆ ಅಂತಕ್ಕಂಥದ್ದು ಸಾಧಾರಣವಾಗಿ ಆಗೋಗುತ್ತೆ. ಆದರೆ ನಂತರ ಪ್ರಕ್ರಿಯೆಗಳಿದಾವಲ್ಲ, ಹನ್ನೆರಡು ವರ್ಷಗಳ ಪ್ರಕ್ರಿಯೆ ಇದೆಯಲ್ಲ, ಬಹಳ ಕಠಿಣವಾಗಿರುತ್ತೆ. ಗುರು ದೀಕ್ಷೆ ಕೊಡೋದು ಕೊಟ್ಬಿಡ್ತಾರೆ, ನಿಮ್ಮನ್ನು ನಾವು ಚೀಫ್ ಎಡಿಟರಾಗಿ ಮಾಡಿಬಿಟ್ಬಿಟ್ಟಿದ್ದೀವಿ, ನೆಕ್ಸ್ಟ್ ನೀವು ಹೇಗೆ ತರ್ತೀರಿ ಚಾನಲ್ ನೇಮ್ ಅನ್ನೋದು ನಮಗೆ ಇಂಪಾರ್ಟೆಂಟು. ಆ ರೀತಿ ನಮ್ಮನ್ನು ಈ ಒಂದು ನಾಗಸಾಧು ತತ್ವದಲ್ಲಿ ನಮ್ಮನ್ನು ಬಿಡ್ತಾರೆ. ನಾವು ಹೇಗೆ ನಾವು ಸಾಧನೆ ಮಾಡ್ತೀವಿ ಅದ್ರ ಮೇಲೆ ನಮ್ಮನ್ನು ಗುರುಗಳು ಗುರುತಿಸ್ತಾ ಹೋಗ್ತಾರೆ ತಾಯಿ. ಇದರಲ್ಲಿ ಬಹಳ ಕಠಿಣವಾದಂಥ ಸಾಧನೆಗಳಿರ್ತವೆ, ಬಹಳ ಕಠಿಣವಾದಂಥ ಪರೀಕ್ಷೆಗಳು ಆಗ್ತವೆ. ಸ್ವಯಂ ಲಿಂಗಗಳನ್ನು ನಿರ್ವೀರ್ಯವನ್ನು ಮಾಡ್ತಾರೆ. ಸ್ವಯಂ ದೇಹಕ್ಕೆ ಬದುಕಿರ್ತಕ್ಕಂಥ ಸತ್ತವರಿಗೆ ಪಿಂಡ ಕೊಡೋದು ನೋಡಿದ್ದೀರಿ, ಬದುಕಿರೋರು ಪಿಂಡ ಕೊಡೋದು ನೋಡಿದ್ದೀರಾ? ನಮಗೆ ಆ ಪಿಂಡ ಆಗುತ್ತೆ. ಇದು ಸನಾತನ ಧರ್ಮದ ನಾಗಸಾಧುಗಳಿಗೆ ಆಗ್ತಕ್ಕಂಥ ಒಂದು ದೀಕ್ಷೆಯ ಒಂದು ತತ್ವ.
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ TV VIKRAMA ಚಾನೆಲ್ಗೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.